ತಾವು ವಾಸ ಮಾಡ್ತಾ ಇರ್ತಕ್ಕಂಥ ಮನೆಗಳಿರ್ಬೋದು ಅಥವಾ ತಾವು ಹೊಂದಿರತಕ್ಕಂಥ ಸೈಟ್ಗಳ ಹಕ್ಕನ್ನು ಪಡಿತಕ್ಕಂಥ ಕೆಲಸ ಇರ್ಬೋದು, ಇದನ್ನು ಮಾಡಬೇಕು ಅಂತೇಳಿ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕೃಷ್ಣ ಬೈರೇಗೌಡರು ನಮ್ಮ ಕಂದಾಯ ಸಚಿವರು, ರಹೀಂ ಖಾನ್ರವರು ನಮ್ಮ ಪುರಸಭಾ ಆಡಳಿತದ ಸಚಿವರು, ಹಾಗೆ ಭೈರತಿ ಸುರೇಶ್ರವರು, ಇವರೆಲ್ಲ ಸೇರಿ ಭಾಳ ವರ್ಷಗಳ ಸಾರ್ವಜನಿಕರ ಬೇಡಿಕೆ, ನಮಗೆ ಎ ಖಾತಾ ಸಿಗ್ತಾ ಇಲ್ಲ, ಖಾತೆಗಳು ಆಯ್ತಾ ಇಲ್ಲ, ನಮಗೆ ಯಾವುದು ಕೂಡ ಸಾರ್ವಜನಿಕರಿಗೆ ತೊಂದರೆ ಆಯ್ತಾ ಇದೆ ಅಂತೇಳಿ ಜನಗಳ ದೂರನ್ನು ಆಲಿಸಿ ಇದಕ್ಕೊಂದು ಆಂದೋಲನವನ್ನು ಮಾಡಬೇಕು. ಎಲ್ರಿಗೂ ಕೂಡ ತಾವು ಪಡೆದಿರ್ತಕ್ಕಂಥ ಮನೆಗೆ ಮತ್ತು ತಮಗಿರ್ತಕ್ಕಂಥ ಸೈಟ್ಗೆ ಈ ಸ್ವತ್ತನ್ನು ಈ ಸ್ವತ್ತಿನ ಅಡಿನಲ್ಲಿ ಎ ಖಾತಾ ಮತ್ತು ಬಿ ಖಾತಾವನ್ನು ಮಾಡಿಸ್ಕೋಬೇಕು ಅಂತೇಳಿ ಒಂದು ಆಂದೋಲನವನ್ನು ಇವತ್ತೇನು ಪ್ರಾರಂಭ ಮಾಡಿದ್ದೇವೆ. ಈ ಆಂದೋಲನ, ಈ ಖಾತಾ ಆಂದೋಲನದಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪುರಸಭೆಯ ಅಧ್ಯಕ್ಷರಾದಂಥ ಶ್ರೀಮತಿ ರಮ್ಯಾ ಮೂರ್ತಿರವರೇ, ಉಪಾಧ್ಯಕ್ಷರಾದಂಥ ಸನ್ಮಾನ್ಯ ರಿಯಾಜ್ರವರೇ, ನಮ್ಮ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದಂಥ ಶಿವಕುಮಾರ್ ಅವರೇ, ಪುರಸಭಾ ಸದಸ್ಯರುಗಳಾದಂಥ ಸನ್ಮಾನ್ಯ ಅಶ್ವಥ್ರವರೇ, ಅನಿಲ್ ಕುಮಾರ್ರವರೇ, ಜಬೀರ್ ಪಾಷಾರವರೇ, ಮಹಿಳಾ ಸದಸ್ಯರುಗಳಾದಂಥ ಶ್ರೀಮತಿ ವಿಜಯಲಕ್ಷ್ಮೀರವರೇ, ಶ್ರೀಮತಿ ಹೇಮಲತಾರವರೇ, ಶ್ರೀಮತಿ ಶಿವರುದ್ರಮ್ಮನವರೇ, ಪುರಸಭೆಯ ನಾಮಿನಿ ಸದಸ್ಯರಂಥ ಸನ್ಮಾನ್ಯ ಆನಂದ್ರವರೇ, ಎಲ್ಲ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ, ಗಣ್ಯರೇ, ಕಾರ್ಯಕರ್ತ ಬಂಧುಗಳೇ, ಮಾಧ್ಯಮ ಸ್ನೇಹಿತರೆ, ಒಂದು ವಿಶೇಷವಾದಂಥ ಪ್ರಕರಣ. ಯಾವ ಸರ್ಕಾರಕ್ಕೆ ನಾಗರಿಕರ ಅಹವಾಲನ್ನು ಕೇಳಬೇಕು ಅಂತಕ್ಕಂಥ ಇಚ್ಛಾಶಕ್ತಿ ಇರ್ತದೆ, ಅಂಥ ಸರ್ಕಾರಗಳು ಮಾತ್ರ ಇಂಥ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇದರಲ್ಲಿ ಅನೇಕ ನ್ಯೂನ್ಯತೆಗಳು ಕೂಡ ಇದೆ. ನಮ್ಮ ಪುರಸಭಾ ಅಧ್ಯಕ್ಷರು ಮತ್ತು ಅಧಿಕಾರಿಗಳು ಸಂಕ್ಷಿಪ್ತವಾಗಿ ತಮಗೆ ವಿಚಾರವನ್ನು ತಿಳಿಸಿದ್ದಾರೆ. ಇವತ್ತಿಂದ ಪ್ರಾರಂಭ ಆಗ್ತಕ್ಕಂಥ ಈ ಒಂದು ಆಂದೋಲನ ಇದು ಒಂದನೇ ತಾರೀಕಿನವರೆಗೂ ಕೂಡ ನಡೀತದೆ. ಹನ್ನೊಂದರಿಂದ ಪ್ರಾರಂಭ ಆಗಿ ಒಂದನೇ ತಾರೀಕುವರೆಗೂ ಕೂಡ ಬೇರೆ ಬೇರೆ ಭಾಗಗಳಲ್ಲಿ ಇಡೀ ಪುರಸಭೆ ವ್ಯಾಪ್ತಿನಲ್ಲಿ ಈ ಆಂದೋಲನ ಆಗ್ತದೆ. ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡಿಸ್ಕೋಬೇಕು. ಅನೇಕ ಬಾರಿ ಸಾರ್ವಜನಿಕರು ನಮಗೆ ದೂರನ್ನು ತಂದು ಕೊಡ್ತಾರೆ, ನಮಗೆ ಈ ಸ್ವತ್ತು ಆಯ್ತಾ ಇಲ್ಲ, ನಮಗೆ ನಮ್ಮ ಹಕ್ಕು ನಮಗೆ ಸಿಗ್ತಾ ಇಲ್ಲ ಪಟ್ಟಣ ಪ್ರದೇಶದಲ್ಲಿ ವಾಸ ಮಾಡಬೇಕಾದ್ರೆ ಅಂತೇಳಿ ಅನೇಕ ಜನಗಳ ಕಂಪ್ಲೇಂಟು. ಈ ಕಂಪ್ಲೇಂಟ್ ಆಧಾರದ ಮೇಲೇ ಈ ಕಾರ್ಯಕ್ರಮ, ಈ ಆಂದೋಲನ ಮಾಡ್ತಾ ಇರ್ತಕ್ಕಂಥದ್ದು. ಇದನ್ನು ಸಂಪೂರ್ಣವಾಗಿ ಸದುಪಯೋಗ ಪಡಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇದರಲ್ಲಿ ಮಧ್ಯ ಮಧ್ಯೆ ಕೆಲವು ಅವ್ಯವಹಾರ ಕೂಡ ಆಗಿದ್ದಾವೆ. ಬಾರ್ ಖಾತೆಗಳನ್ನ ಮಾಡೋದು, ಇನ್ನೊಂದನ್ನು ಮಾಡೋದು, ಸರ್ಕಾರಿ ಜಾಗ ಒತ್ತುವರಿ ಮಾಡ್ಕೊಳ್ಳೋದು, ಸರ್ಕಾರಿ ಜಾಗದಲ್ಲೇ ಖಾತೆಗಳನ್ನ ಹಿಂದೆ ಮಾಡ್ಕೊಂಡಿರ್ತಕ್ಕಂಥದ್ದು, ಈ ರೀತಿ ಅನೇಕ ಅವ್ಯವಹಾರಗಳಿದ್ದಾವೆ. ನಾನು ಒಂದು ಮಾತನ್ನು ಸರ್ಕಾರಿ ಜಾಗ ಒತ್ತುವರಿ ಮಾಡಿಕೊಂಡು ಅಥವಾ ಬಾರ್ ಖಾತೆಗಳನ್ನ ಮಾಡ್ಕೊಂಡಿರೋರಿಗೆ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕಾನೂನು ಯಾವತ್ತೂ ಕೂಡ ಕಠಿಣವಾದಂಥ ಕ್ರಮವನ್ನು ತೆಗೆದುಕೊಳ್ತದೆ. ನೀವು ನಿಮ್ಮ ದಾಖಲಾತಿಗಳನ್ನ ಸರಿಪಡಿಸ್ಕೊಳ್ಳಿ. ಸರ್ಕಾರಿ ಜಾಗ ಇದ್ದರೆ ಅದನ್ನು ಬಿಡಬೇಕಾಗ್ತದೆ. ಯಾಕಂದರೆ ಸುಂದರವಾದ ಪುರಸಭೆಯನ್ನು ಕಟ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಬರೀ ರಾಜಕಾರಣಿಗಳು ಅಥವಾ ಪುರಸಭಾ ಸದಸ್ಯರೇ ಆದ್ಯ ಕರ್ತವ್ಯ ಅಲ್ಲ ಅದು. ಸಾರ್ವಜನಿಕರ ಸಹಕಾರ ಕೂಡ ಭಾಳ ಮುಖ್ಯ. ನಾವು ಒಳ್ಳೆ ಉತ್ತಮವಾದಂಥ ಪುರಸಭೆ ಆಗಬೇಕು, ಭ್ರಷ್ಟಾಚಾರ ಮುಕ್ತ ಪುರಸಭೆ ಆಗಬೇಕು. ಆ ದಿಕ್ಕಿನಲ್ಲಿ ನಾವೆಲ್ಲ ಕೆಲಸ ಮಾಡಬೇಕು ಅಂತಂದರೆ ಸಾರ್ವಜನಿಕರ ಸಹಕಾರ ಭಾಳ ಮುಖ್ಯ. ಸಾರ್ವಜನಿಕರು ಕೂಡ ಬೇರೆ ದಾರಿಯನ್ನು ಅವಲಂಬಿಸದೆ ಕಾನೂನಾತ್ಮಕವಾಗಿ ತಮ್ಮಿರ್ತಕ್ಕಂಥ ಹಕ್ಕುಗಳನ್ನು ಪಡ್ಕೋಬೇಕು. ಮತ್ತು ಈಗ ಯಾರ್ಯಾರಿಗೆ ಅವರವರ ಹಕ್ಕಿದೆ ಅದೆಲ್ಲರಿಗೂ ಕೂಡ ಸಿಗ್ತದೆ. ಎ ಖಾತೆ ಆಗ್ತದೆ. ಈ ಕೆಲವು ಬಿ ಖಾತೆಗಳಾಗ್ತವೆ. ಬಿ ಖಾತೆ ಅಂತಂದರೆ ಅದು ಟ್ರಾನ್ಸ್ ಏನದು ಅಲ್ಲ, ಅನಧಿಕೃತ ಖಾತೆ ನಂತರ ಅದು ಅಧಿಕೃತ ಆಯ್ತದೆ, ಎ ಖಾತೆ ಆಗ್ತದೆ. ಅನಧಿಕೃತವಾಗಿರ್ತಕ್ಕಂಥ ಬಿ ಖಾತೆ ನಂತರ ಕೆಲವು ದಿವಸಗಳ ನಂತರ ಅದನ್ನು ಎ ಖಾತೆಯಾಗಿ ಪರಿವರ್ತನೆ ಆಗ್ತದೆ. ಅದರಿಂದ ತಮ್ಮ ಹಕ್ಕುಗಳನ್ನು ತಾವು ಪಡ್ಕೋಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಪುರಜನರಲ್ಲಿ, ಪುರಸಭೆಯ ನನ್ನ ಎಲ್ಲ ಬಂಧುಗಳಲ್ಲಿ ಮನವಿ ಮಾಡ್ತೇನೆ. ಇನ್ನೂ ಕೂಡ ಬಲಿಷ್ಠವಾದಂಥ ಪುರಸಭೆಯನ್ನು ಕಟ್ಟಬೇಕಾಗ್ತದೆ. ನಾವು ಹೆಚ್ಚು ಕೆಲಸ ಕಾರ್ಯಗಳಾಗಬೇಕಾಗ್ತದೆ. ಇವತ್ತು ನಾವೆಲ್ಲ ಕೂಡ ಮಾಡ್ತಾ ಇದ್ದೇವೆ, ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಮಾಡ್ತಾ ಇದ್ದೇವೆ. ಇದರ ಸದುಪಯೋಗವನ್ನು ತಾವು ಪುರಜನರು ಪಡ್ಕೋಬೇಕು. ಇದ್ರ ಜೊತೆಯಲ್ಲಿ ಕಸ ವಿಲೇವಾರಿನೂ ಕೂಡ ಭಾಳ ದೊಡ್ಡ ತಲೆನೋವು ನಮಗೆ, ಕಸ ವಿಲೇವಾರಿ ಆಗ್ತಕ್ಕಂಥದ್ದು. ನಾನು ಈಗಾಗಲೇ ನಮ್ಮ ಪುರಸಭಾ ಸದಸ್ಯರಿಗೆ, ಅಧಿಕಾರಿಗಳಿಗೆ ಈಗಾಗಲೇ ಹೇಳಿದ್ದೇನೆ ನಾನು, ಒಣ ಕಸ ಮತ್ತು ಹಸಿ ಕಸವನ್ನು ವಿಂಗಡಣೆ ಮಾಡಬೇಕು ಅಂತೇಳಿ. ಪ್ರತಿ ಮನೆಗೆ ನಾವು ಹಿಂದೆ ಒಂದ್ಸರಿ ಇದನ್ನು ಕೊಟ್ಟಿದ್ದೆವು, ನಾವು ಸಣ್ಣ ಸಣ್ಣ ಬಕೆಟ್ಗಳನ್ನ, ಬಕೆಟ್ ಬಕೆಟ್ ಕೊಟ್ಟಿದ್ದೆವು, ಸಣ್ಣ ಸಣ್ಣ ಬಕೆಟು. ಇದನ್ನು ಬೇರೆ ಬೇರೆದಕ್ಕೆ ಉಪಯೋಗಿಸ್ಕೊಂಬಿಟ್ರು. ನಾವು ಕೊಟ್ಟಿದ್ದ ಬಕೆಟ್ ಏನಕ್ಕೆ ಅಂತ ಗೊತ್ತೇ ಇಲ್ಲ ಅವ್ರಿಗೆ, ಅದನ್ನು ಬೇರೆ ಬೇರೆದಕ್ಕೆ ಉಪಯೋಗಿಸ್ಕೊಂಬಿಟ್ಟವ್ರೆ. ಈಗ ಆ ರೀತಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸ್ವಲ್ಪ ಜವಾಬ್ದಾರಿಯುತವಾಗಿ ನಾನು ಹೇಳಿಲ್ವಾ, ಬರೀ ರಾಜಕಾರಣಿಗಳದೇ ಜವಾಬ್ದಾರಿ ಅಲ್ಲ, ಪುರಜನರು ಕೂಡ ಸಹಕಾರ ಕೊಡಬೇಕು. ನಮ್ಮ ಪಟ್ಟಣವನ್ನು ನಾವು ನೀಟಾಗಿ ಇಟ್ಕೋಬೇಕು ಅಂತಂದರೆ, ಶುಚಿತ್ವವಾಗಿ ಇಟ್ಕೋಬೇಕು ಅಂತಂದರೆ ನಮ್ಮ ಪಟ್ಟಣದ ಗೌರವವನ್ನು ಕಾಪಾಡಬೇಕು. ನಮ್ಮ ಪಟ್ಟಣವನ್ನು ಶ್ರೇಯೋಭಿವೃದ್ಧಿಗೆ ನಾವೆಲ್ಲರೂ ಸೇರಿ, ಬರೀ ರಾಜಕಾರಣಿಗಳೇ ಅಲ್ಲ, ಎಲ್ಲರೂ ಸೇರಿ ನಾವೆಲ್ಲ ಜವಾಬ್ದಾರಿ ತಗೋಬೇಕಾಯ್ತದೆ. ಈಗ ಮತ್ತೊಮ್ಮೆ ನಾನು ಈಗಾಗಲೇ ಹೇಳಿದ್ದೀನಿ ಅಧಿಕಾರಿಗಳಿಗೆ, ಒಂದು ಪುರಸಭೆಯಲ್ಲಿ ಈ ಎರಡೆರಡು ಬಕೆಟ್ಗಳನ್ನ ಕೊಡಬೇಕು ಅಂತೇಳಿ ನಾನು ಹೇಳಿದ್ದೀನಿ. ಯಾರಾದರೂ ಕೂಡ ಅದನ್ನು ಸರಿಯಾಗಿ ವಿಂಗಡಣೆ ಮಾಡದೇ ಇದ್ರೆ ಅವ್ರ ಮನೆ ಮುಂದೆನೇ ಒಯ್ದ್ಬಿಟ್ಟು ಬಂದ್ಬಿಡಿ ಅಂತ ಹೇಳಿದ್ದೀನಿ. ಜವಾಬ್ದಾರಿ ಬೇಕಲ್ಲ ಎಲ್ಲರಿಗೂ. ನಮ್ಮ ದೇಶ ಸ್ವಲ್ಪ ಜನಸಂಖ್ಯೆ ಜಾಸ್ತಿ ಅಲ್ವಾ, ಕಾನೂನಿಗೆ ಹೆದರ್ಕತ್ತಾರೆ ಅಷ್ಟೇ. ಒಳ್ಳೆತನಕ್ಕೆ ನಮ್ಮ ದೇಶದಲ್ಲಿ ಯಾರು ಹೆದರ್ಕೊಳ್ಳಲ್ಲ, ಕಾನೂನಿಗೆ ಮಾತ್ರ ಹೆದರ್ಕೊಳ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ದಯಮಾಡಿ ಎಲ್ಲರೂ ಇನ್ನು ಮುಂದೆ ಅದೊಂದು ಕೂಡ ಪ್ರಾರಂಭ ಮಾಡ್ತೇವೆ. ಸ್ವಚ್ಛ ಮಾಗಡಿ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕೂಡ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಎಲ್ಲರೂ ಕೂಡ ಅದಕ್ಕೆ ಸಹಕಾರವನ್ನು ಕೊಡಬೇಕು. ಪುರಜನರು ಪುರಜನರ ಸಹಕಾರ ಭಾಳ ಮುಖ್ಯ. ತಗೊಂಡೋಗೋದು ಎಲ್ಲಂದ್ರೆ ಅಲ್ಲೇ ಕಸ ಸುರಿದು ಬಿಡೋದು, ರಸ್ತೆಯಲ್ಲೇ ಕಸ ಸುರಿದು ಬಿಡೋದು, ಅಲ್ಲೆಲ್ಲ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನ ಹಾಕ್ಸಕ್ಕೆ ಹೇಳಿದ್ದೀನಿ ನಾನೀಗ. ಯಾರಾದರೂ ಕೂಡ ಆ ರೀತಿ ತಗೊಂಡೋಗಿ ಕಸಗಳನ್ನ ಅಲ್ಲಲ್ಲೇ ವಿಲೇವಾರಿ ಮಾಡಿದ್ರೆ ಅವ್ರಿಗೆ ಕಾನೂನಿನಲ್ಲಿ ಶಿಕ್ಷೆ ಕೊಡಲಿಕ್ಕೂ ಕೂಡ ಅವಕಾಶ ಇದೆ. ಅದನ್ನು ಕೂಡ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಕೂಡ ತೆಗೆದುಕೊಂಡಿದ್ದೇವೆ. ಎಲ್ಲರೂ.